ಒತ್ತುವರಿ ಮಾಡಿರುವ ಕಂದಾಯ ಜಮೀನನ್ನು ಮಂಜೂರು ಮಾಡಿಸಿಕೊಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಹನುಮಂತಪ್ಪ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಪ್ರತಿಭಟನಾ ಮೆರವಣಿಗೆ ಬಂದು ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ನಿರತರು ಪ್ರತಿಭಟಿಸುತ್ತಾ ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ಪ್ರತಿಭಟಿಸಿದರು.
ಜಿಂದಾಬಾದ್ ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯ ನಮಗೆ, ನಿವೇಶನ ನಮಗೆ, ವಸತಿ ನಮಗೆ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬಡವರಿಗೆ ವಂಚನೆ ಮಾಡುವ ಸರ್ಕಾರಕ್ಕೆ ಹಕ್ಕುಪತ್ರ ನಮಗೆ, ನಿವೇಶನ ನಮಗೆ, ಹಕ್ಕುಪತ್ರ ನಮಗೆ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಜಿಂದಾಬಾದ್ ಜಿಂದಾಬಾದ್. ಅಂಬೇಡ್ಕರ್ ಅಂಬೇಡ್ಕರ್.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಬಾಲಕೃಷ್ಣ ಅವರು ಮಾತನಾಡಿ, ಕಳಸ ತಾಲೂಕು ತನುಡಿ ಗ್ರಾಮದ ಸರ್ವೆ ನಂಬರ್ ಮೂವತ್ತಾರರಲ್ಲಿ ಸುಮಾರು ನೂರ ಎಪ್ಪತ್ತು ಕುಟುಂಬಗಳು ಸರ್ಕಾರಿ ಜಮೀನನ್ನು ಸುಮಾರು ಮೂರು ತಲೆಮಾರುಗಳಿಂದ ಸಾಗುವಳಿ ಮಾಡಿಕೊಂಡು ಕಾಫಿ, ಮೆಣಸು, ತೆಂಗು, ಬಾಳೆ ಇತ್ಯಾದಿ ಬೆಳೆಗಳನ್ನು ಸಾಗುವಳಿ ಮಾಡಿಕೊಂಡು ಅದರಿಂದ ಬರುವ ಉತ್ಪತ್ತಿಯಿಂದ ಜೀವನ ಮಾಡಿಕೊಂಡು ಬಂದಿರುತ್ತಾರೆ. ಹಾಗೂ ಇದೇ ಸೊತ್ತಿನಲ್ಲಿ ವಾಸದ ಮನೆಯನ್ನು ಸಹ ನಿರ್ಮಾಣ ಮಾಡಿಕೊಂಡು ಸಂಸಾರದೊಂದಿಗೆ ವಾಸವಾಗಿರುತ್ತಾರೆ. ಸದರಿ ಜಮೀನನ್ನು ಹೊರತುಪಡಿಸಿ ಬೇರೆ ಯಾವುದೇ ಜಮೀನು ಇರುವುದಿಲ್ಲ. ಸದರಿ ಕುಟುಂಬಗಳಲ್ಲಿ ಎಪ್ಪತ್ತೈದು ಕುಟುಂಬಗಳಿಗೆ ಅರಣ್ಯ ಹಕ್ಕುಪತ್ರ ನೀಡಲಾಗಿದೆ. ಹತ್ತು ಕುಟುಂಬಗಳಿಗೆ ಮೂಲ ಹಕ್ಕುಪತ್ರ ನೀಡಲಾಗಿದೆ. ಉಳಿದ ಎಂಬತ್ತೈದು ಕುಟುಂಬಗಳಿಗೆ ಹಕ್ಕುಪತ್ರ ನೀಡಿಲ್ಲ ಎಂದರು.
ಮೂಡಿಗೆರೆ ಮೊದಲು ಮೂಡಿಗೆರೆ ತಾಲೂಕಿನಿಂದ ಕಳಸ ಹೋಬಳಿ ಇತ್ತು. ಹೋಬಳಿ ಎರಡು ಸಾವಿರದ ಒಂದರಿಂದ ಇವರು ಹಕ್ಕುಪತ್ರಕ್ಕಾಗಿ ಮತ್ತು ನಿವೇಶನಕ್ಕಾಗಿ ಅರ್ಜಿ ಕೊಟ್ಟು ninety four C fifty three fifty ಸೆವೆನಲ್ಲಿ ಅರ್ಜಿ ಮಾಡಿದ್ದು. ಅದು ಮೂರು ತಲೆಮಾರು ಕಳೆದ್ರು ಇವರು ಹಕ್ಕುಪತ್ರ ಆಗಲಿ ನಿವೇಶನದ ನೂರೈವತ್ತು ಮನೆಗಳಿದ್ದಾವೆ. ನೂರೈವತ್ತು ಮನೆಯಲ್ಲಿ ಎಸ್ ಟಿ ಮನೆಗಳಿಗೆ ಮಾತ್ರ ಎಪ್ಪತ್ತು ಮನೆಗೆ ಹಕ್ಕುಪತ್ರ ನೀಡಿದ್ದಾರೆ. ಎಸ್ ಸಿ ಮನೆಗಳಿಗೆ ಹತ್ತು ಹತ್ತು ಮನೆಗೆ ಮಾಮೂಲಿ ಹಕ್ಕುಪತ್ರ ನೀಡಿದ್ದಾರೆ. ಇನ್ನು ಉಳಿದ ಎಂಬತ್ತೈದು ಮನೆಗೆ ಹಕ್ಕು ಯಾವುದೇ ಥರದ ಹಕ್ಕುಪತ್ರ ನೀಡಿಲ್ಲ. ಇಪ್ಪ ಮೂರು ತಲೆಮಾರು ಕಳೆದ್ರೂ ಸಹ ಇದುವರೆಗೂ ಯಾವ ಅಧಿಕಾರಿ ಆಗಲಿ, ತಹಸೀಲ್ದಾರ್ ಆಗಲಿ, ಡಿ ಸಿ ಅವರಾಗಲಿ, ಕರ್ನಾಟಕ ರಾಜ್ಯ ಸರ್ಕಾರವಾಗಲಿ, ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರ ಆಗಿರ್ಬೋದು, ಜೆ ಡಿ ಎಸ್ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಆದರೂ ಸಹ ಕಳಸಾ ಭಾಗದ ತನುಡಿ ಗ್ರಾಮದ ಕಗ್ಗನಳ್ಳ ಕಗ್ಗನಳ್ಳ ಗ್ರಾಮಕ್ಕೆ ಯಾರೂ ಸಹ ಬಂದು ನೋಡಿಲ್ಲ.
ಕಗ್ಗನಲ್ಲ.
ಓಟಿಗೋಸ್ಕರ ಓಟಿಗೆ ಓಟ್ ಎಲೆಕ್ಷನ್ನಿಗೆಗೋಸ್ಕರ ಓಟಿಗೋಸ್ಕರ ಅಲ್ಲಿ ಬಂದು ಇವ್ರನ್ನ ಕಾಲಿಟ್ಟಿದ್ದಾರೆ.
ಬರೀ ಓಟು ಕಂದಾಯ. ಹ್ಮ್
ಕೆಲಸ ಮಾಡಿ ಅವ್ರ ಕೆಲಸ ಆದ ನಂತರ ಯಾವ ಅಧಿಕಾರಿ ಆಗಲಿ ಯಾವ ರಾಜಕಾರಣಿ ಆಗಲಿ ಅಲ್ಲಿ ತಲೆ ಎತ್ತಿ ನೋಡ್ತಾ ಇಲ್ಲ.
ಇದುವರೆಗೆ ಯಾರು ಬಂದಿಲ್ಲ.
ಇದು ಇದುವರೆಗೂ ಯಾರು ಬಂದಿಲ್ಲ. ಹಕ್ಕುಪತ್ರ ಭೂಮಿಗೆ ಸಹ ಒಂದು ನಿವೇಶನ ಆಗಲಿ ನಿವೇಶನಕ್ಕೆ ಹಕ್ಕುಪತ್ರನೂ ಕೊಟ್ಟಿಲ್ಲ. ನೈಂಟಿ ಫೋರ್ ಸಿಲಿ ಜಮೀನಿಗೂ ಸಹ ಯಾವುದೇ ಥರದ್ದು ದಾಖಲೆ ಮಾಡಿಲ್ಲ ಇದುವರೆಗೂ. ಮೂರು ತಲೆಮಾರು ಕಳೆದಿದ್ದಾವೆ. ಆದರೂ ಸಹ ಇದುವರೆಗೂ ನಾವು ಎಷ್ಟೋ ಬಾರಿ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ವಿ, ತಹಸೀಲ್ದಾರಿಗೂ ಮನವಿ ಕೊಟ್ಟಿದ್ವಿ. ಆದರೂ ಸಹ ಯಾರೂ ಗಮನ ಗಮನಕ್ಕೆ ಅಂತಿಲ್ಲ. ಈಗ ನಮಗೆ ಏನಾಗಬೇಕು ಅಂದರೆ ಅರಣ್ಯ ಅರಣ್ಯ ಇಲಾಖೆಗೆ ಎರಡು ಎರಡು ಸಾವಿರದ ಇಸ್ವಿಲಿ ಲೀಸಿಗೆ ಕೊಟ್ಟಿದ್ದಾರೆ ಇಪ್ಪತ್ತು ವರ್ಷಕ್ಕೆ. ಅದು ಇಪ್ಪತ್ತು ವರ್ಷ ಮುಗಿದ್ರೂ ಸಹ ಈಗ ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತು ವರ್ಷ ಮುಗಿದ್ರೂ ಸಹ ಜಿಲ್ಲಾಡಳಿತ ಅದನ್ನು ಗಮನ ಹರಿಸ್ತಿಲ್ಲ. ಅರಣ್ಯ ಇಲಾಖೆಯಿಂದ ವಾಪಸ್ಸು ಕಂದಾಯ ಇಲಾಖೆ ಕಾಣ್ತಿಲ್ಲ. ಒಟ್ಟು ಎಂಟು ನೂರು ಎಕರೆ ಗೋಮಾಳ ಇರೋದು. ಎಂಟು ನೂರು ಎಕರೆಯಲ್ಲಿ ಪೂರ್ತಿ ಎಲ್ಲ ಅರಣ್ಯ ಇಲಾಖೆ ಕೊಟ್ಟಿದ್ದಾರೆ. ಇವರೊಂದು ಮುನ್ನೂರು ನಾನ್ನೂರು ಎಕರೆಯಲ್ಲಿ ಜಮೀನು ಉಳುಮೆ ಮಾಡ್ಕೊಂಡಿದ್ದಾರೆ. ಅದರಲ್ಲೇ ಸಹ ಒಂದು ಎಕರೆ ಎರಡು ಎಕರೆ ಜಮೀನು ಉಳುಮೆ ಮಾಡ್ಕೊಂಡು ಕಾಫಿ, ಬೇಳೆ, ಬಾಳೆ ಇತ್ಯಾದಿ ಮಾಡ್ಕೊಂಡು ಅದರಲ್ಲೇ ಜೀವನ ನಡೆಸ್ತಾ ಇರೋಂಥ ಜನಗಳಿಗೆ ತುಂಬ ರಾಜ್ಯ ಸರ್ಕಾರದಿಂದ ಅನ್ಯಾಯ ಆಗ್ತಾಯಿದೆ ಮತ್ತು ಜಿಲ್ಲಾ ಆಡಳಿತದಿಂದನೂ ಅನ್ಯಾಯ ಆಗ್ತಾಯಿದೆ. ಆದ ಕಾರಣಕ್ಕೋಸ್ಕರ ಈ ಬಾರಿ ನಾವು ಅಲ್ಲಿಂದ ಹನುಮಂತಪುರದಿಂದ ಇಲ್ಲಿವರೆಗೂ ಮೆರವಣಿಗೆ ಬಂದಿದ್ದೀವಿ. ಇನ್ನು ಮುಂದೆ ಮೂವತ್ತು ದಿನದ ಒಳಗಡೆ ಇವರು ಯಾವುದೇ ಥರದ ಗಮನ ಹರಿಸಲಿಲ್ಲ ಅಂದರೆ ನಾವು ಇಲ್ಲಿಂದ ಮುಖ್ಯಮಂತ್ರಿ ನಿವಾಸದವರೆಗೂ ಕಾಲ್ನಡಿಗೆ ಜಾಥಾ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ವಿ. ಮತ್ತು ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು ಆಗಲಿ ನಾವು ತಹಸೀಲ್ದಾರ್ ಆಗಲಿ ಈ ವಿಚಾರವಾಗಿ ಒಂದು ವಾರದಲ್ಲಿ ಗಮನ ಹರಿಸಲಿಲ್ಲ ಅಂದರೆ ಮತ್ತೆ ಯಥಾಸ್ಥಿತಿ ಈ ಸ್ಟ್ರೈಕ್ ಮುಂದುವರಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಪ್ರಸನ್ನ ಕುಮಾರ್, ವಸಂತ್, ರವಿ, ಗಿರೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.